ಬೆಂಗಳೂರಿನಲ್ಲಿರುವ ಕುಣಿಗಲ್ ತಾಲೂಕಿನ ಡಾಕ್ಟರ್ ರಂಗನಾಥ್ ಅಭಿಮಾನಿ ಗೆಳೆಯರ ಬಳಗದ ವತಿಯಿಂದ ಇಂದು ಸುಂಕದಕಟ್ಟೆಯ ಶ್ರೀನಿವಾಸನಗರದಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದ ಗಿರೀಶ್ ರವರ ನೇತೃತ್ವದಲ್ಲಿ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿಯ ಹರಿಕಾರರಾದ ಡಾಕ್ಟರ್ ಎಚ್ ಡಿ ರಂಗನಾಥ್ ರವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕುಣಿಗಲ್ನ ಭಗೀರಥ ಎಂಬ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಅಭಿಮಾನಿಗಳ ಜೊತೆ ಅದ್ದೂರಿಯಿಂದ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಕುಸುಮ ಹನುಮಂತರಾಯಪ್ಪರವರು ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರುಗಳು, ರಂಗನಾಥ್ ರವರ ಅಭಿಮಾನಿ ಬಳಗವೇ ಈ ಸಂದರ್ಭಕ್ಕೆ ಸಾಕ್ಷಿಯಾಗಿತ್ತು.
ಸರ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳಿ ಅವರ ಅಭಿಮಾನಿ ಬಳಗದವರು ಎಲ್ಲರೂ ಕೂಡ ನಮ್ಮ ಗಿರೀಶ್ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಹಳ ಸಮಯ ಆಗಿದೆ, ಬಹಳ ಹೊತ್ತಿಂದ ಕಾಯ್ತಿದ್ರಿ ಅನ್ಸುತ್ತೆ. ಕೆಪಿಸಿಸಿಯಲ್ಲಿ ಮೀಟಿಂಗ್ ಇದ್ದ ಕಾರಣ ಆ ಮೀಟಿಂಗ್ ಅನ್ನ ಅವರು ಕೂಡ ಅಟೆಂಡ್ ಮಾಡಬೇಕಾಗಿದ್ರಿಂದ ಅದನ್ನ ಮುಗಿಸ್ಕೊಂಡು ಬರೋದು ತಡ ಆಗಿದೆ. ರಂಗನಾಥ್ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬಹಳ ಚೆನ್ನಾಗಿ ಅದ್ಭುತವಾಗಿ ಕೇಕ್ ಬೇರೆ ಮಾಡಿಸಿದ್ದಾರೆ, ಕುಣಿಗಲ್ ಭಗೀರಥ ಅಂತ. ಬಹುಶಃ ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಅಲ್ಲ ಇಡೀ ಕರ್ನಾಟಕದಲ್ಲಿ ಯಾರಾದ್ರೂ ಒಬ್ರು ಶಾಸಕರು ಬಹಳ ಉತ್ತಮವಾಗಿ ಎಲ್ಲ ವರ್ಗದ ಜನಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಮೊಟ್ಟ ಮೊದಲನೇದಾಗಿ ಮೊದಲನೇ ಸ್ಥಾನದಲ್ಲಿ ಇರುವಂತದ್ದು ರಂಗನಾಥ್ ಸರ್. ನನಗೆ ಈ ಕ್ಷೇತ್ರಕ್ಕೆ ವೈಯಕ್ತಿಕವಾಗಿ ಅವ್ರ ಮೇಲೆ ಅವ್ರ ಬಗ್ಗೆ ಬಹಳ ಅಭಿಮಾನ, ಅವರ ಋಣ ನಮ್ಮ ಮೇಲಿದೆ. ಯಾಕಂದ್ರೆ ಬೈ ಎಲೆಕ್ಷನ್ ಸಂದರ್ಭ ನನಗೆ ಕ್ಷೇತ್ರ ಗೊತ್ತಿರ್ಲಿಲ್ಲ, ಈ ವಾರ್ಡ್ ಕೂಡ ಗೊತ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಬಹಳಷ್ಟು ಜನಗಳನ್ನ ಚುನಾವಣೆಗೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದಿಂದ ಉಸ್ತುವಾರಿಯನ್ನ ನೀಡಿದ್ರು. ಕೊಟ್ಟಿಗೆಪಾಳ್ಯ ಪಾಳ್ಯ ಉಸ್ತುವಾರಿಯನ್ನ ರಂಗನಾಥ್ ಸರ್ ಅವರು ನೀಡಿದ್ರು. ಬಹುಶಃ ಬೇರೆ ಎಲ್ಲ ಎಂ ಎಲ್ ಎಗಳು ಕೂಡ ನನಗೆ ಕೆಲಸ ಮಾಡಿದ್ರು. ಅವರು ಇವರು ಬೆಳಗ್ಗೆ ಐದು ಗಂಟೆಗೆ ಪಾರ್ಕ್ಗಳಲ್ಲಿ ಹೋಗಿ ಓಟನ್ನ ಕೇಳುವಂತದ್ದು ಅವ್ರಿಗೆ ನಾನು ಯಾರು ಅಂತಾನೂ ಗೊತ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಜವಾಬ್ದಾರಿ ನೀಡಿದೆ ಅಂತ ಹೇಳಿ ಬಹಳ ಶ್ರಮ ಪಟ್ಟು ಕೆಲಸ ಮಾಡಿ ನಮಗೋಸ್ಕರ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಅವರ ಋಣ ನಾನು ನನ್ನ ಜೀವ ಇರೋವರೆಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಗೆ ನಾನು ಕೇಕ್ ತಿನ್ಬೇಕು ಅಂತ ಅರ್ಜೆಂಟ್ ಇರ್ಬೇಕು, ಅದೇ ಬೇಗ ಮುಗಿಸ್ಬಿಡ್ಲಿ ಅಂತ ಕೇಕ್ ತಿನ್ನಕ ಬಹುಶಃ ನನಗೆ ಸಂತೋಷ ಆಗುವಂಥದ್ದು ಏನಂದ್ರೆ, ಅವರು ವೈದ್ಯ ವೃತ್ತಿನೂ ಮಾಡ್ತಾ ಶಾಸಕ ವೃತ್ತಿಯನ್ನು ಮಾಡ್ತಾ ಎಲ್ರಿಗೂ ಕೂಡ ಅವರಲ್ಲಿ ಜನಗಳಲ್ಲಿ ಸಾಮಾನ್ಯ ಜನಗಳಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳಿ ಕೆಲಸವನ್ನ ಮಾಡ್ತಾ ಬರ್ತಿದ್ದಾರೆ. ಅವರಿಗೆ ಆ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನೂ ಕರುಣಿಸ್ಲಿ ಅಂತ ನಾನಾದ್ರೂ ಕೇಳ್ಕೊಳ್ತಾ ಇಡೀ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಪರವಾಗಿ ಸರ್ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಮ ಬೆಂಬಲ ಇವತ್ತು ಕೂಡ ನಾನು ಯಾವ್ದಾದ್ರೂ ಒಂದು ಕರೆಯನ್ನ ಮಾಡಿ ಯಾರ್ದೋ ಒಂದು ಹಾಸ್ಪಿಟಲ್ ಅಲ್ಲಿ ಸಮಸ್ಯೆ ಇದೆ, ಯಾರೋ ಒಬ್ರು ತೀರ್ಕೊಂಡಿದ್ದಾರೆ, ಅವ್ರಿಗೆ ಬಿಲ್ ಕಮ್ಮಿ ಮಾಡಿಸೋಂತಿರ್ಬೋದು, ಯಾವ್ದೋ ತೀರೋಗಿರುವಂತ ಶವವನ್ನ ಪಾಪ ಬಹಳ ಬಡವರಿದ್ದಾರೆ ದಯಮಾಡಿ ಬಿಡಿಸ್ಕೊಡಿ ಅಂತ ಹೇಳಿ ಯಾವುದೇ ಕರೆಯನ್ನ ನಾನು ಮಾಡಿದ್ರು ಕೂಡ ಐದು ನಿಮಿಷದಲ್ಲಿ ಕರೆಯನ್ನ ಮಾಡಿ ಆ ಕೆಲಸವನ್ನ ಮಾಡಿ ಮತ್ತೆ ನಮ್ಗೆ ಕರೆ ಮಾಡಿ ಕೆಲಸ ಆಗಿದೆ ನಿಮ್ದು ನೋಡಿ ಅಂತ ಹೇಳಿ ಹೇಳುವಂತ ಯಾರಾದ್ರೂ ಒಬ್ರು ಶಾಸಕರಿದ್ರೆ ಅದು ರಂಗನಾಥ್ ಸರ್. ಅಂತ ಶಾಸಕರಿಗೆ ಇನ್ನೂ ಭಗವಂತ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ, ರಾಜಕೀಯದಲ್ಲಿ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ನಿಮ್ಮೆಲ್ರಿಗೂ ಕೂಡ ರಂಗನಾಥ್ ಸರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಗಿರೀಶ್ ಅಣ್ಣನವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಸನ್ಮಾನ್ಯ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಾಯಕರಾದ ರಂಗನಾಥಣ್ಣವ್ರಿಗೆ, ಅವರು ಕೂಡ ಕುಣಿಗಲ್ ಭಾಗ, ನಾನು ಕೂಡ ಕುಣಿಗಲ್ ಭಾಗದ ಲೋಕಲೇ. ನಾನು ಮೂಲ ಎಡಿಗೆರೆ ಊರಿನವರು, ಕುಣಿಗಲ್ ಜಿಲ್ಲೆ ಇದ್ರ ತಾಲೂಕವರೇ. ಜೊತೆಗೆ ನಮ್ಮ ರಂಗನಾಥಣ್ಣವ್ರ ತಂದೆ ಕೂಡ ನಮ್ಮ ಸುಂಕದಕಟ್ಟೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಿ ಅವರು ಪ್ರಿನ್ಸಿಪಲ್ ಆಗಿದ್ರು. ತುಂಬಾ ಒಳ್ಳೆ ರೀತಿಯಲ್ಲಿ ಈ ಭಾಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರು ಜ ಜನಗಳಿಗೆಲ್ಲ ತುಂಬಾನೇ ಸೇವೆ ಮಾಡಿ ಒಳ್ಳೆ ರೀತಿಯಲ್ಲಿ ಅವ್ರ ತಂದೆ ಆಶೀರ್ವಾದದಿಂದ ರಂಗನಾಥ್ ಸರ್ಗೂ ಕೂಡ ತುಂಬಾ ಅನುಕೂಲ ಆಗಿದೆ. ಅವರು ಗೆದ್ದಿ ನಮ್ಮ ಕುಣಿಗಲ್ಲಿ ಗೆದ್ದಿ ಎರಡನೇ ಬಾರಿ ಈ ಸಲ ಗೆದ್ದಿ ಕುಣಿಗಲ್ಲಿಗೆ ಲಿಂಕ್ ಕೆನಲ್ ತಗೊಂಬರೋದಕ್ಕೋಸ್ಕರ ಅವರು ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ತುಮಕೂರು ಜನದ ವಿರೋ ವಿರೋಧ ಇದ್ರೂ ಕೂಡ ಅವರು ಅದನ್ನ ಮಾಡೇ ತೀರ್ತೀನಿ ಅಂತ ಹೇಳಿ ಡಿಸೈಡ್ ಮಾಡಿ ಊರ್ ಊರ್ಗೆ ಹೋಗಿ ಜನರಿಗೆ ಅದರ ಅವಶ್ಯಕತೆ ಏನು, ನಮ್ಮ ಕುಣಿಗಲ್ ಜನರಿಗೆ ಏನು ಅವಶ್ಯಕತೆ, ಅದರದ್ದು ಏನು ಉಪಯೋಗ ಎಲ್ಲವನ್ನು ತಿಳಿಸಿ ಕುಣಿಗಲ್ ಜನ ಜನರ ಜೆ ಡಿ ಎಸ್ ಮತ್ತು ಬಿಜೆಪಿ ಅವರು ವಿರೋಧ ಮಾಡ್ತಾ ಇದ್ದಾರೆ. ಅದನ್ನ ಕೆಲಸ ಮಾಡೋದಕ್ಕೆ ಅವರು ಸಹಕಾರ ಕೊಡ್ತಾ ಇಲ್ಲ. ಆದ್ರೂ ಕೂಡ ನಮ್ಮ ರಂಗನಾಥ್ ಸಾಹೇಬರು ಆ ನೀರನ್ನ ನಮ್ಮ ಕುಣಿಗಲ್ಗೆ ಲಿಂಕ್ ಕೆನಲ್ ಮುಖಾಂತರ ಡೈರೆಕ್ಟ್ ಆಗಿ ಕುಣಿಗಲ್ ತರೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಿಂದ ಕುಣಿಗಲೆಲ್ಲ ಹಸಿರುಮಯ ಆಗುತ್ತೆ. ಜನರಿಗೆ ಆ ಭಾಗದಲ್ಲಿ ಕೆರೆ ಇದೆಲ್ಲ ತುಂಬಿ ಜನರಿಗೆಲ್ಲ ತುಂಬಾ ರೈತಾಪಿ ಜನಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಆ ಇದರಿಂದ ಅವ್ರಿಗೆ ನಮ್ಮ ಜನರೆಲ್ಲ ಸೇರಿ ನಮ್ಮ ಭಾಗದಲ್ಲಿ ಕುಣಿಗಲ್ ಭಗೀರಥ ಅಂತ ಹೇಳಿ ಬಿರುದುಕೊಂಡಿದ್ದಾರೆ ಅಂತ ಹೇಳ್ತೀನಿ. ಅವರು ಮುಂದೆ ಕೂಡ ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ತಾವೆಲ್ಲರೂ ಸಹಕಾರ ಕೊಡಿ. ಜೊತೆಗೆ ಆ ಭಾಗದಲ್ಲಿ ಜನರಿಗೆಲ್ಲ ಒಂದ್ ಸ್ವಲ್ಪ ತಿಳುವಳಿಕೆ ಮಾಡಿ, ನಮ್ಮ ಲಿಂಕ್ ಕೆನಲ್ ಯೋಜನೆ ಇಂದ ಎಷ್ಟು ಉಪಯೋಗ ಆಗುತ್ತೆ, ಗೊರೂರು ಡ್ಯಾಮ್ ಇಂದ ನೀರು ಬರೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ, ಆ ಭಾಗ ಎಲ್ಲ ತುಂಬಾ ಇದಾಗುತ್ತೆ. ತಾವೆಲ್ಲರೂ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಜನರಿಗೆ ಆ ಭಾಗದಲ್ಲಿ ಸಾಹೇಬರು ಕೂಡ ಊರ್ ಊರಿಗೆ ಹೋಗಿ ಅದ್ರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ತಾವುಗಳು ಎಲ್ಲ ಸಹಕಾರ ಮಾಡಿ. ಜೊತೆಗೆ ನಮ್ಮ ಈ ಶ್ರೀನಿವಾಸ ನಗರ ಭಾಗದಲ್ಲಿ ಆಗಿದ್ದನೋ ನಮ್ಮ ಕುಣಿಗಲ್ ಭಾಗದ ಜನ ತುಂಬಾ ಜನ ಇದ್ದಾರೆ. ಕುಣಿಗಲ್ಲು ಮಾಗಡಿ ಅವರೇ ತುಂಬಾ ಜನ ಇದ್ದಾರೆ. ನಮ್ಮ ಸಾಹೇಬ್ರಿಗೆ ಅವಾಗಿಂದನೂ ಕೂಡ ಇಲ್ಲಿ ಅಭಿಮಾನಿಗಳು ಇದ್ದಾರೆ. ವರ್ಷ ವರ್ಷನೂ ತುಂಬಾ ವರ್ಷಗಳಿಂದನೂ ಇಲ್ಲಿ ಅವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ವರ್ಷ ಕೂಡ ಎಲ್ಲರೂ ಅವರ ಅಭಿಮಾನಿಗಳೆಲ್ಲ ಸೇರಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಾವು ಕೂಡ ಜೊತೆಲಿ ನಿಂತು ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋದಕ್ಕೋಸ್ಕರ ಎಲ್ಲರೂ ಈ ಭಾಗದಲ್ಲಿ ಸೇರಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾಹೇಬರಿಗೆ ಒಳ್ಳೆ ಆಯುಷ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಪಾಳ್ಯದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ವಿಶೇಷವಾದಂತ ನಮನಗಳನ್ನ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಅದರಲ್ಲೂ ನಾನೆಂದೂ ನಾನು ಹುಟ್ಟದ ಹಬ್ಬನ ಆಚರಣೆ ಮಾಡುವಂತನಲ್ಲ, ಆದರೆ ಸಮಾಜ ಸೇವೆಗೆ ಬಂದಂತ ಸಂದರ್ಭದಲ್ಲಿ ಕೆಲವು ಕಾರಣಾಂತರದಿಂದ ನನ್ನ ತಾಲೂಕಿನ ಹಿತೈಷಿಗಳು ಮತ್ತು ನನ್ನ ಸ್ನೇಹಿತರು ಮಾಡಿದಂತ ಕಾರ್ಯಕ್ರಮಗಳಿಗೆ ಕರೆದಾಗ ಹೋಗದೆ ಇದ್ರೆ ಅದು ನನಗೆ ಸೂಕ್ತ ಅಲ್ಲ ಅಂತೇಳಿ ಇವತ್ತೇನು ಈ ಭಾಗದಲ್ಲಿ ತಾವೆಲ್ಲ ಪ್ರೀತಿ, ವಿಶ್ವಾಸ, ಭಾವನೆಗೆ ಅದಕ್ಕೆ ನಾನು ಸೋತಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ನಮ್ಮ ಕುಟುಂಬ ಅಂತಾನೆ ಹೇಳ್ಬೋದು, ಕುಸುಮ ಹನುಮಂತರಾಯಪ್ಪವರು ಭಾವಿ ಶಾಸಕರು ಅಂತಾನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಹಾಗೂ ನಿಮ್ಮ ಸ್ನೇಹಿತರಾದಂತಹ ಗಿರೀಶ್ ರವರು, ಲಕ್ಷ್ಮೀರವರು, ನವೀನ್ ರವರು, ರಾಜನ್ ರವರು, ಕೆಂಪರಾಜರವರು ಮತ್ತು ಬಹಳಷ್ಟು ಜನ ಯುವ ಯುವಕ ಮಿತ್ರರು, ಸ್ನೇಹಿತರು, ಆತ್ಮೀಯ ಬಂಧುಗಳು ತಾವೆಲ್ಲ ನೆರೆದಿದ್ದೀರಿ. ನನಗೆ ಗೊತ್ತಾಗ್ತಿಲ್ಲ, ರಾಜರಾಜೇಶ್ವರಿ ನಗರ ಮತ್ತು ಕುಣಿಗಲ್ಗೆ ಒಂದು ರೀತಿಯ ಅವಿನಾಭಾವ ಸಂಬಂಧ ಬಹಳ ದಿನದಿಂದ ಇದೆ. ಒಂದು, ಬಹಳಷ್ಟು ಜನ ಅನಿವಾಸಿಗಳು ರಾಜರಾಜೇಶ್ವರಿ ಕ್ಷೇತ್ರಕ್ಕೆ ಬಂದು ನೆಲೆಸಿ ತಮ್ಮ ಬದುಕಿನ ರೂಪಿಸಕ್ಕೆ ಈ ಒಂದು ಕ್ಷೇತ್ರ ಅನುವು ಮಾಡಿಕೊಟ್ಟಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಒಂದು. ಎರಡನೇದು, ನಾನೊಬ್ಬ ಶಾಸಕನಾದ ನಂತರ ನನಗೆ ಪ್ರಪ್ರಥಮ ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಕುಸುಮ ಹನುಮಂತರಾಯಪ್ಪರ ಅಭ್ಯರ್ಥಿ ಆದಾಗ ನಿಮ್ಮ ಜೊತೆ ಸಂಬಂಧ ಬೆಳೀತು. ಅವತ್ತಿಂದಲೂ ಸಹ ನೋಡ್ತಾ ಬಂದಿದ್ದೇನೆ. ಚುನಾವಣೆ ಅಂಗವಾಗಿ ಮಾತ್ರವಲ್ಲ, ಅದೇ ರೀತಿಯ ಪ್ರೀತಿ ಬಂದಾಗೆಲ್ಲ ನಮ್ಮ ಮನೆಗೂ ಮತ್ತು ನನ್ನ ಆಫೀಸ್ಗೂ ನಿಮ್ಮ ಒಂದು ಕಾರ್ಯಕ್ರಮಗಳಿಗೂ ಸದಾಕಾಲ ನನ್ನನ್ನು ಕರೀತಾ ಇರ್ತೀರಾ, ಸದಾಕಾಲ ಅದೇ ಪ್ರೀತಿ ನೀವು ತೋರಿಸ್ತಾ ಇರ್ತೀರಾ. ಎಲ್ಲೋ ಏನೋ ಒಂದು ಎಷ್ಟು ಯಶಸ್ಸು ಕಂಡ್ರು ಒಂದು ಕೊರತೆ ಮಾತ್ರ ನಮ್ಗೆ ಕಾಣ್ತಾ ಇದೆ. ಈ ಭಾಗದಿಂದ ನಮಗೆ ಬೇಕಾದಂತ ಒಂದು ದಿಟ್ಟ ಮಹಿಳೆ, ಶ್ರಮಜೀವಿ, ತನ್ನ ಕುಟುಂಬದಲ್ಲಿ ತ್ಯಾಗ ಮಾಡಿಕೊಂಡು ಹೇಗಾದ್ರೂ ಮಾಡಿ ಸಮಾಜ ಸೇವೆಗೆ ಬರಬೇಕು ಅಂತ ಆಕಸ್ಮಿಕವಾಗಿ ನನ್ನಂತ ಬಂದಿದ್ದಂಥದ್ದು. ಬಹಳಷ್ಟು ಕಠಿಣವಾದಂತಹ ಪಯಣ ರಾಜಕೀಯದಲ್ಲಿ. ಆ ನೋವು ತಿಂದಿರೋ ಮನಸ್ಸನ್ನು ಸಹ ನಿಮ್ಮ ಜೊತೆ ಒಳಗೊಂಡಂತೆ ನಾನ್ ಕಂಡಂತೆ ಬೆಂಗಳೂರಲ್ಲಿ ಯಾರು ಅಷ್ಟು ತಿರುಗಿರ್ಲಿಲ್ಲ.
ನಾವೇನೋ ಹಳ್ಳಿಲಿ ನಾನು ಸ್ವತಃ ಪ್ರತಿಯೊಂದು ಮನೆಗೂ ಹೋಗಿದ್ದೆ. ಆದ್ರೆ ರಾಜರಾಜೇಶ್ವರಿ ಕ್ಷೇತ್ರ ಇವತ್ತು ಐದೂವರೆ ಲಕ್ಷ ಜನ ಇರೋಂಥ ಕ್ಷೇತ್ರ, ಅಗಾಧವಾದಂಥದ್ದು. ನಾನು ಒಂದು ವಾರ್ಡನ್ನು ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು. ಇಪ್ಪತ್ತು ದಿನದಲ್ಲಿ ಸುಮಾರು ಎರಡು ಲಕ್ಷ ಮನೆಗಳನ್ನ ಪ್ರತಿಯೊಬ್ಬರ ಮನೆಗೂ ಸವರಿಸಿ ನಾನಿದ್ದೇನೆ ಈ ಒಂದು ಕ್ಷೇತ್ರಕ್ಕೆ, ನನ್ನ ಕಡೆಯಿಂದ ಯಾವ ರೀತಿ ಸಮಾಜ ಸೇವೆ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳಿ ತನ್ನ ವೃತ್ತಿನ ಎಲ್ಲ ಬದಿಗೊತ್ತು ಇವತ್ತು ಸೇವೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದಾರಲ್ಲ, ನಾನು ವಿಶೇಷವಾಗಿ ರಾಜರಾಜೇಶ್ವರಿ ಕ್ಷೇತ್ರದಿಂದ ನಾನು ಕುಸುಮ ಹನುಮಂತರಾಯಪ್ಪ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.